ಹೋರಾಟ ಎಲ್ಲಿಯವರೆಗೆ ಹೋರಾಟ? ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಖಾಸಗಿ ಬ್ಯಾಂಕಿನ ಏನು ಲಾಂಛನವನ್ನು ನೋಡುವಾಗ ನಮ್ಮೆಲ್ಲರ ರಕ್ತ ಕುದಿತಾ ಉಂಟು. ಬಹುಶಃ ಇದರ ಪ್ರತೀಕಾರವೇ ಈ ಮುಂಬರುವ ಲೋಕಸಭೆ ಚುನಾವಣೆ. ಈ ಚುನಾವಣೆಯಲ್ಲಿ ಮಗದೊಮ್ಮೆ ನಮ್ಮ ಪಕ್ಷ ಅಧಿಕಾರ ಬರುವ ಮುಖಾಂತರ ಮಗದೊಮ್ಮೆ ದಕ್ಷಿಣ ಕನ್ನಡ ಜಿಲ್ಲೆಯ ಏನು ಅಭಿವೃದ್ಧಿಯ ಸಂಕೇತ ಆಗಿ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ರಾಷ್ಟ್ರಕ್ಕೆ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ವಿಜಯ ಬ್ಯಾಂಕ್. ಆ ವಿಜಯ ಬ್ಯಾಂಕನ್ನು ಮಗದೊಮ್ಮೆ ಈ ಜಿಲ್ಲೆಯಲ್ಲಿ ಸ್ಥಾಪಿಸುವ ಮುಖಾಂತರ, ಮಗದೊಮ್ಮೆ ವಿಜಯ ಬ್ಯಾಂಕಿನ ಹೆಸರನ್ನು ರಾರಾಜಿಸುವ ಮುಖಾಂತರ ನಾವೆಲ್ಲ ಸಂಕಲ್ಪವನ್ನು ಇಟ್ಕೊಂಡಿದ್ದೇವೆ. ಈ ಸಂಕಲ್ಪವು 100ಕ್ಕೆ 100 ಈ ಸಂಕಲ್ಪವನ್ನು, ಈ ಪ್ರಮಾಣವನ್ನು ಏನು ಮಾಡಿದೆವ ಆ ಪ್ರಮಾಣವನ್ನು ನಾವು ಈಡೇರಿಸ್ತೇವೆ ಎಂಬ ಮಾತನ್ನು ಹೇಳುತ್ತಾ, ಬಹುಶಃ ಇವತ್ತಿನ ದಿನ.
ನಮಗೆಲ್ಲರಿಗೂ ನೋವು ತಂದಿರತಕ್ಕಂಥ ದಿವಸ. ಈ ದಿವಸ ನಮಗೆ ಕರಾಳ ದಿನ. ನಮ್ಮ ಈ ನೋವನ್ನು ನಾವು ಯಾವತ್ತು ಜನ್ಮ ಜನ್ಮಾಂತರಗಳಿಂದ ಬರೆಯತಕ್ಕಂಥ ನೋವು ಅಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ನಾಗರಿಕ ಬಂಧುಗಳು, ಈ ಸಮಾಜದ ಸಾಮಾಜಿಕ ನಾಯಕರು ರಾಜಕೀಯ ಮರೆತು ಈ ಒಂದು ವಿಜಯ ಬ್ಯಾಂಕ್ ಉಳಿಸುವಲ್ಲಿ ತಾವು ಕೂಡ ಹೋರಾಟವನ್ನು ಸಾಕಷ್ಟು ಮಂದಿ ಮಾಡಿದ್ದಾರೆ. ಅವರು ಕೂಡ ಬಹುಶಃ ಈ ವಿಜಯ ಬ್ಯಾಂಕ್ ಉಳಿಯತಕ್ಕಂಥದ್ದಕ್ಕೆ ಹೆಚ್ಚಿನ ಒಂದು ಆಸಕ್ತಿ ಇತ್ತು. ಆದರೆ ಇವತ್ತು ವಿಲೀನ ಆಗ್ತಾ ಇದೆ. ಇದು ಮತ್ತೊಮ್ಮೆ ವಿಜಯ ಬ್ಯಾಂಕ್ ಆಗಿ ಮತ್ತೆ ರೂಪುಗೊಳ್ತಕ್ಕಂಥದ್ದಕ್ಕೆ ಇದು ಕಾರಣ ಆಗುವಂಥದ್ದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡುವ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್.